ಆ್ಯಂಡ್ ಬ್ಯಾಡ್ಮಿಂಟನ್ ನೋಡಿರ್ಬೋದು. ಆದರೆ ಇದು ಪ್ರೊಫೆಷನಲ್ ಲೆವೆಲಲ್ಲಿ ಲೂಡೋನ ನಾವು ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ, ಲೂಡೋ ಆಡೋದನ್ನ. ಸೊ ಜಾನ್ವಿ ಹೇಳಿ.
ಹೌದು ಅರುಣ್, ನೀವು ಹೇಳಿದ್ರಿ ಚಿಕ್ಕ ವಯಸ್ಸಿಂದ ನೀವು ನೋಡ್ಕೊಂಡು ಬಂದಿದ್ದೀರಾ, ನಿಮ್ ಜೊತೆಗಿದ್ದಾರೆ ಅಂತ. ನಾನು ಅವ್ರಗಳ ಜೊತೆನೆ ಕೆಲಸ ಮಾಡಿರೋದು. ಸೊ ನನ್ನ ಎಲ್ಲ ಕೊಲೀಗ್ಸ್ ಬಂದಿದ್ದಾರೆ, ನನ್ನ ಕಡೆಯಿಂದನೂ ನಿಮ್ಮೆಲ್ರಿಗೂ ಕೂಡ welcome ಹೇಳ್ತೀನಿ. ಜೊತೆಗೆ ನಮ್ಮ ತಂಡಗಳ ಕ್ಯಾಪ್ಟನ್ಸ್ ಬಂದಿದ್ದಾರೆ, ನಿಮ್ಗಳಿಗೂ ಕೂಡ ಸ್ವಾಗತ. ತುಂಬಾ ಖುಷಿ ಆಗ್ತಾ ಇದೆ. ಅರುಣ್ ಹೇಳಿದಾಗೆ ನಾವು ಕ್ರಿಕೆಟ್, ಫುಟ್ಬಾಲು, ಕಬಡ್ಡಿ ಲೀಗ್ ಅದನ್ನೆಲ್ಲ ನೋಡ್ತಾ ಇದ್ವಿ. But for the first time Shine City Production ಅವರು ಬಹಳ ದೊಡ್ಡ ಮಟ್ಟದಲ್ಲಿ ವಿಭಿನ್ನವಾಗಿ ಬಹಳ ಪ್ರೊಫೆಷನಲ್ ಆಗಿ ಪ್ರೋ ಲೂಡೋ ಸ್ಟಾರ್ ಲೀಗ್ ಅನ್ನ ಮಾಡಿದ್ದಾರೆ. ಇದಕ್ಕೆ ನಾವು ಇವತ್ತಿಲ್ಲಿ ನಿಂತಿದೀವಿ, ಬಟ್ ಇದ್ರ ತಯಾರಿ 3 ವರ್ಷದ ಹಿಂದೆಯಿಂದ ನಡೀತಾ ಇದೆ. ಅಂದ್ರೆ ಎಷ್ಟು ಪ್ರೊಫೆಷನಲ್ ಆಗಿ ಅವರು ಪ್ಲಾನ್ ಮಾಡಿದ್ದಾರೆ ಅಂತ ನೀವು ಅಂದಾಜ್ ಮಾಡ್ಕೊಳ್ಬಹುದು. ಪ್ರೋಮೋ ಶೂಟ್ ಇಂದ ಇಲ್ಲಿವರೆಗೂ ನಮ್ಮ ಮೀಟಿಂಗ್ಸ್ ಎಲ್ಲ ಏನ್ ಕಂಡಕ್ಟ್ ಆಗಿದೆಯೋ ಅದ್ರಲ್ಲಿ ನಮ್ಗೊಂದು ಐಡಿಯಾ ಬರುತ್ತೆ, ತುಂಬಾ ಚೆನ್ನಾಗಿ ಇದನ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ ಅಂತ. ಸೊ ಒಂದು ಹೊಸ ಪ್ರಯತ್ನ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾವು ಭಾವಿಸಿದೀವಿ. ಪ್ರೋ ಲೂಡೋ ಸ್ಟಾರ್ ಲೀಗ್ ನ ಆಂಕರ್ಸ್ ನಾವಿಬ್ರು, ಅರುಣ್ ಹರಿಹರನ್ ಅವರು, ಜೊತೆಗೆ ನಾವು, ಜೊತೆಗೆ ಇಲ್ಲಿ 8 ತಂಡನ ನೀವು ಸ್ಟೇಜ್ ಮೇಲೆ ನೋಡ್ತಾ ಇದ್ದೀರಾ. ನಾನು ಹೇಳಿದಾಗೆ ಇದು ನಿನ್ನೆ ಮೊನ್ನೆ ಪ್ರಯತ್ನ ಅಲ್ಲ, 3 ವರ್ಷದಿಂದ, ಸತತ 3 ವರ್ಷದಿಂದ ಇವರು ಪ್ರೋ ಲೂಡೋ ಸ್ಟಾರ್ ಲೀಗ್ಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ಬರಬೇಕು, ಯಾವ್ದ್ರಲ್ಲೂ ನಾವು ಕಾಂಪ್ರೋ ಆಗ್ಬಾರ್ದು ಅಂತ ಹೇಳಿ ಒಂದು ಒಳ್ಳೆ ಯೋಜನೆ ಜನಗಳಿಗೆ ತಲುಪಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಮಾಡಿರೋದು ಪ್ರೋ ಲೂಡೋ ಸ್ಟಾರ್ ಲೀಗ್. ಸೊ ನಾವ್ ಇಷ್ಟೆಲ್ಲ ಹೇಳಿದಾಗ ಸ್ವಲ್ಪ ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಕ್ರಿಕೆಟ್ ಬಗ್ಗೆ ಎಲ್ಲ ಜಾಸ್ತಿ ತಿಳ್ಕೊಂಡಿರ್ತೀವಿ, ಲೂಡೋ ಅಂತ ಬಂದಾಗ ನಾವು ಮನೆಯಲ್ಲಿ ಆಡ್ತೀವಲ್ಲ ಅದೇ ತರ ಆಡ್ತಾರಾ ಅಥವಾ ಏನಾದ್ರೂ ಚೇಂಜಸ್ ಇರುತ್ತಾ ಅನ್ನೋ ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ನಾವು ಆಲ್ರೆಡಿ ಒಂದು ಪ್ರೋಮೋನ ರೆಡಿ ಮಾಡ್ಕೊಂಡಿದೀವಿ. ಪ್ರೋಮೋ
ಫಸ್ಟ್ ಆಫ್ ಆಲ್ ಹೆಸರು ಹೇಳ್ತೇನೆ, ಲಂಚುಲಾಲ್ ಅಂತ ಹೇಳಿ. ಕೆಲವರು ಬೇರೆ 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 ಅರ್ಥದಲ್ಲಿ ಹೇಳ್ತಾರೆ ಅದನ್ನು. ನೇಮ್ ಲಂಚುಲಾಲ್ ಅಂತ ಹೇಳಿ. ಬೇಸಿಕಲಿ ಮಲ್ಲುಗೈ. ಸೊ ಸೆಟ್ಲ್ ಆಗಿ ಮಂಗಳೂರಲ್ಲಿದ್ದೇನೆ. ಸುದೇಶ್ ಜಿ ಮತ್ತೆ ನಮ್ಮ ಬಾಸ್ ಒಂದು ಡಿಸ್ಕಸ್ ಇತ್ತು. ಈಗ ಬಿಗ್ ಬಾಸ್ ನಡೀತಾ ಇದೆ ಒಳ್ಳೆ ರೀತಿಯಲ್ಲಿ, ತುಂಬಾ ತುಂಬಾ ರೀತಿಯಲ್ಲಿ ನಾವು ಗೇಮ್ ನೋಡಿದ್ದೇವೆ. ಬಟ್ ಒಂದು ಅದರಲ್ಲಿ ಒಂದು ವಿಭಿನ್ನವಾಗಿ ಒಂದು ಏನಾದರೂ ಒಂದು ಮಾಡಬೇಕು ಅಂತ ಪ್ಲಾನ್ ಇತ್ತು. ಸೊ ಆ ಥರ ನಾವು ಡಿಸ್ಕಸ್ ಮಾಡಿ ಇದೇ ಥರ ಒಂದು ರಿಯಾಲಿಟಿ ಶೋ ಥರ ಮೇ ಬಿ ಆಗಿರ್ಬೋದು, ಆ ಥರದ ಒಂದು ಪ್ಲಾನ್ ನಾವು ಪ್ಲಾನ್ ಮಾಡಿ ಅದನ್ನು ನಾವು ಈಗ ತ್ರಿಮೂರ್ತಿ ಅಂತ ಹೇಳ್ಬೋದಲ್ಲ, ಸೊ ಮಾಡ್ತಾ ಇದ್ದೀವಿ. ನಿಮ್ಮ ಸಪೋರ್ಟ್ 100% ಇದೊಂದು ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಸೊ ನಿಮಗೆ ಅದು ನೋಡುವಾಗ ಗೊತ್ತಾಗಿ, ಈಗ ಜಸ್ಟ್ ಒಂದು ಪ್ರೋ ವಿಡಿಯೋ ನೀವು ನೋಡಿದ್ದೀರಿ, ಪ್ರೊಮೋ ವಿಡಿಯೋ. ಸೊ ಒಳ್ಳೆ ರೀತಿಯಲ್ಲಿ ಅದು ಬರುತ್ತೆ ನಂದು ಅನಿಸಿಕೆ. Thank you ಅಷ್ಟೇ, ಮಾತಾಡಲಿಕ್ಕೆ ತುಂಬ ಕಮ್ಮಿ.
Thank you, ಕೆಲಸ ಜಾಸ್ತಿ ಸರ್ ನೀವು. Thank you, thank you. Okay,
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುದೇಶ್ ಭಂಡಾರಿ ಅಂತ.
ಈಗ ನಮ್ಮ ಆಂಕರ್ಸ್ ಹೇಳಿದ ಮೇಲೆ ನೀವು ನಮ್ಮ ಪ್ರೋಮೋ ನೋಡಿದ ಮೇಲೆ ನಿಮ್ಗೆ ಸ್ವಲ್ಪ ಐಡಿಯಾ ಬಂದಿರ್ಬೋದು ಏನಂತ. ನಾವೊಂದು 2-3 ವರ್ಷದಿಂದ ಇದೊಂದು ಡೆವಲಪ್ ಮಾಡಿ ಒಂದು ರಿಯಾಲಿಟಿ ಶೋ ಥರ ಒಂದು ಗೇಮ್ ಶೋ ರೆಡಿ ಮಾಡಿರುವಂಥದ್ದು. ಸೊ ನಾವು ಲೂಡೋ ಹೇಗೆ ಆಡ್ತೀವ ಅದಕ್ಕಿಂತ ಒಂದು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಲೂಡೋನ ಗ್ರೌಂಡಲ್ಲಿ ಆಡ್ತೇವೆ, ಟೇಬಲಲ್ಲಿ ಆಡ್ತೇವೆ, ಇದು ಗ್ರೌಂಡಲ್ಲಿ ಪಾನ್ಸ್ ಬದಲಿಗೆ ನಮಗೆ ಮಾಡೆಲ್ಸ್ ಇರ್ತಾರೆ. ಬಟ್ ಮೋರ್ ದೆನ್ ಲಕ್ ಇಲ್ಲಿ ಸ್ಟ್ರಾಟಜಿ ವರ್ಕ್ ಮಾಡುತ್ತೆ. ಅಂದ್ರೆ ಒಂದು ಟೀಮಲ್ಲೇ ನಾವು ಎರಡು ಜನ ಸೇರಿ ಒಂದು ಟೀಮ್ ಆಗುತ್ತೆ. ಅಂದ್ರೆ ಒಂದು ಟೀಮಲ್ಲಿ 8 ಪಾಯಿಂಟ್ಗಳಿರುತ್ತೆ. ಸೊ ಈ ತರ ಹೋಗುವಂತ ಒಂದು ಇಂಟ್ರೆಸ್ಟಿಂಗ್ ಆದಂತ ಗೇಮ್. ಇನ್ನು ನೆಕ್ಸ್ಟ್ ಇದೇ ಗೇಮನ್ನ ನಾವು ಇಂಟ್ರೊಡ್ಯೂಸ್ ಮಾಡುವಾಗ ಒಂದು ಸ್ಟಾರ್ಗಳು ಆಡಿದ್ರೆ ಇದಕ್ಕೊಂದು ಅಟ್ರಾಕ್ಷನ್ ಎಕ್ಸ್ಟ್ರಾ ಇರುತ್ತೆ ಅಂತ ಹೇಳಿ ನಾವು 3 ಜನ ಕೂತು ಡಿಸೈಡ್ ಮಾಡಿದ್ವಿ. ಅದಕ್ಕೆ ನಾನು we are very thankful to our producer Mister Lanchulal. ಅವರು ಕೇಳಿರ್ಬೋದು, is very famous in Mangalore. Okay, so ಅವ್ರು ತುಂಬ ಇಂಟ್ರೆಸ್ಟ್ ತಗೊಂಡ್ರು. ಸೊ ಆಮೇಲೆ ತುಂಬ ಡೆವಲಪ್ ಮಾಡಿದ್ವಿ ನಾವು, ಡಿಸ್ಕಸ್ ಮಾಡಿ. So again we took more than 6 months ಅದನ್ನ ಇನ್ನೂ ಒಂದು ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಆಗಿ ಯಾವ ರೀತಿ ಮಾಡ್ಬೋದು ಅಂತ ಟ್ರಯಲ್ ಶೋ ಮಾಡಿದ್ವಿ. ಅದು ಯಾರಿಗೂ ತೋರಿಸಿಲ್ಲ, ನಾವೇ ಮಾಡಿದ್ವಿ. ಸೊ ಅದ್ರ ನಂತರ ಡೆವಲಪ್ ಮಾಡಿ ನಿಮ್ಮ ಮುಂದೆ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇರುವಂತ ಒಂದು ಗೇಮ್ ಶೋ ಇದು. ಸೊ ಅದಕ್ಕೆ ನಮ್ಮ 8 ತಂಡಗಳಾಗಿ 16 ಕನ್ನಡ ತಾರೆಯರು ಬರ್ತಾ ಇದ್ದಾರೆ. ಹಾಗೆ 16 ಜನ ಮಾಡೆಲ್ಸ್ಗಳು ಈ ಕಾಯಿನ್ಗಲ್ಸ್ ಆಗಿ ಇದರಲ್ಲಿ ಪಾನ್ಗಳಾಗಿ ಇದಕ್ಕೆ ಜೀವ ತುಂಬುತ್ತಾ ಇದ್ದಾರೆ. 14 ನಿಮ್ಗೆ ಗೊತ್ತಿರ್ಬೋದು ಲೂಡೋದಲ್ಲಿ red and yellow, green and blue. So ಅದೇ ಕಾಸ್ಟ್ಯೂಮ್ ಅಲ್ಲಿ ಈ 16 ಜನ ಮಾಡೆಲ್ಸ್ಗಳು ಇರ್ತಾರೆ. ಇವರನ್ನ ಮೂವ್ ಮಾಡ್ತಾ ಇರೋದು ನಮ್ಮ ಫಿಲ್ಮ್ ಇಂಡಸ್ಟ್ರಿನ ಸ್ಟಾರ್ಗಳು. ಅದಕ್ಕೋಸ್ಕರ ಇದು ಸ್ಟಾರ್ ಲೀಗ್. ಸೊ ಇಲ್ಲಿ ಹಾಗೆ ಹೇಳಿದಂತೆ ನಿಮಗೆ ನಾವು ನಾರ್ಮಲಿ ಲೂಡೋ ಆಡುವಾಗ ನಮಗೆ ಜಾಸ್ತಿ ಲಕ್ನ ಡಿಪೆಂಡ್ ಆಗಿರ್ತೇವೆ, ಯಾವ ಇದು ಡೈಸಲ್ಲಿ ಯಾವ ಕಾಯಿನ್ ಬೀಳುತ್ತೆ ಅಂತ. ಬಟ್ ಇಲ್ಲಿ ಮೋರ್ ದೆನ್ ಲಕ್ ನಿಮ್ಮ ಸ್ಟ್ರಾಟಜಿ ವರ್ಕ್ ಆಗುತ್ತೆ. ಸೊ ಯಾರು ಒಳ್ಳೆ ಸ್ಟ್ರಾಟಜಿ ಮಾಡಿ ಪ್ಲಾನ್ ಮಾಡಿ ಒಂದು ಮುಂದಕ್ಕೆ ಹೋಗ್ತಾರ, ಆ ಥರ ಆ ಟೀಮ್ ಇದರಲ್ಲಿ ವಿನ್ ಆಗುತ್ತೆ. ಸೊ ಇನ್ನೊಂದೇನು ವಿಷಯ ಅಂದ್ರೆ ಇಲ್ಲಿ ಅದೇ ನಾವು ಕ್ರಿಕೆಟ್ ಆಂಕರ್ಸ್ ಹೇಳಿದಾಗೆ ಕ್ರಿಕೆಟ್ ಕಬಡ್ಡಿ ತರನೇ ಲೀಗ್ ನಡೆಯುತ್ತೆ. ಸೊ ಲಾಸ್ಟ್ 2 ತಂಡ ಫೈನಲ್ ಬರುತ್ತೆ, ಒಂದು ತಂಡ ವಿನ್ ಆಗುತ್ತೆ, ಅವರೇ ಚಾಂಪಿಯನ್ ಅನಿಸ್ಕೋತಾರೆ. ಇನ್ನೊಂದು ಇಂಪಾರ್ಟೆಂಟ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಏನಂದ್ರೆ, ಇದು ಯಾವುದೇ ಒಂದು ಶೋನ ನೋಡಿ ಇನ್ಫ್ಲೂಯೆನ್ಸ್ ಆಗಿ ನಾವು ಮಾಡಿರೋಂಥ ಒಂದು ಡೆವಲಪ್ ಮಾಡಿರೋಂಥ ಒಂದು ಪ್ರೋಗ್ರಾಮ್ ಅಲ್ಲ. ಇದು ಪ್ಯೂರ್ಲಿ ಲೂಡೋಯಿಂದ ನಾವು ಪ್ರೇರಿತರಾಗಿ ಈ ತರ ಒಂದು ಡೆವಲಪ್ ಮಾಡಿರುವಂಥ ಒಂದು ಗೇಮ್ ಶೋ. ಸೊ ಪಕ್ಕ ಒಂದು ಲೋಕಲ್ ಗೇಮ್ ಶೋ. ನಮ್ಮ ಮಾನ್ಯ ಪ್ರಧಾನಿಗಳು ಹೇಳಿದಂತೆ vocal for local, local for vocal ಅಂತ ನಮ್ಮ ಈ ಒಂದು ಪ್ರಯತ್ನಕ್ಕೆ ನೀವು ದಯವಿಟ್ಟು ಧ್ವನಿಯಾಗಿ ನೋಡಿ ಸಹಕರಿಸಿ. Thank you.
ಓಕೆ.
ಮೀಡಿಯಾಗೆ ನಾವು ಕೊಟ್ಟಿದ್ದೀವಿ.
ಆದ್ರೂ ನಾನು ಹೇಳ್ತೀನಿ ಯಾರ್ಯಾರು ಇರ್ತಾರೆ ಅಂತ. ಸೊ 8 ಟೀಮ್.
ಆಡಕ್ಕಾಗಲ್ಲ, ಈವನ್ ಕ್ರಿಕೆಟ್ ಆದ್ರೂ ಅಷ್ಟೇ. ಸೊ ಬಟ್ ಇಲ್ಲಿ ಏನ್ ನಿಮ್ಗೆ ಡಿಫ್ರೆಂಟ್ ಏನಂದ್ರೆ, so same game you can play. ಈಗ ಅವ್ರು ಆಡ್ತಾ ಇರೋದನ್ನ ಇವಾಗ ಸಚಿನ್ ಆಡಿದ್ರು ಕಮೆಂಟ್ ಮಾಡ್ತೀವಿ ನಾವು, ಸಚಿನ್ ಈ ತರ ಹೊಡಿಬಾರ್ದಿತ್ತು ನಾವು. ಬಟ್ ಇಲ್ಲಿ ನೀವು ಆಡೋರ್ಗಿಂತ ಕೆಲವು ಸಮಯ ನೀವು ಆಡೋದ್ರಲ್ಲಿ ಚೆನ್ನಾಗಿರ್ತೀರಿ. ಸೊ ಇದೊಂದು ಗೇಮ್ ಈ ತರ ಅಂದ್ರೆ ನಾವು ನೋಡೋದನ್ನ ನಾವು ಆಡ್ಬಲ್ಲೆವು. Sometimes we can play better than them. ಇದು ಎಕ್ಸಾಕ್ಟ್ ಡೇಟ್ ಫಿಕ್ಸ್ ಆಗಿಲ್ಲ. ಸೊ ಚಾನಲ್ ಜೊತೆ ಮ್ಯಾಚ್ ಮಾತಾಡಿದ್ವಿ, ಜನವರಿ ಸ್ಟಾರ್ಟ್ ಮಾಡ್ತೀವಿ. ಸೊ ಇವತ್ತು ಶೂಟಿಂಗ್ ಆಗ್ತಾ ಇದು ಲೈವ್ ಆಗಿ ಪ್ಲೇ ಆಗಲ್ಲ, same day it will be telecast. Exactly ಒಂದು ಒಳ್ಳೆ ಅಮೌಂಟ್ ಪ್ರೈಸ್ ಆಗಿರುತ್ತೆ ಚಾಂಪಿಯನ್ಸ್ಗೆ, ಅದು ನಾವು ಮತ್ತೆ ಅನೌನ್ಸ್ ಮಾಡ್ತೀವಿ. ಕೆಲವು ರೂಲ್ಸ್ ಇದೆ, ಇಲ್ಲಿ ನಾವು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಸೊ ಲೂಡೋದಲ್ಲಿ ಏನೆಲ್ಲ ರೂಲ್ಸ್ ಇರುತ್ತೆ ಅದೇ ಇಲ್ಲಿರಲ್ಲ. ಸೊ ಇಲ್ಲಿ ಪ್ಲೇಯರ್ಗೆ ಒಂದು ಚಾಲೆಂಜ್ ಇರುತ್ತೆ, ಯಾವ ಡೈಸನ್ನು ಮೂವ್ ಮಾಡಬೇಕು, ಯಾವುದನ್ನು ಫಿನಿಶ್ ಮಾಡಬೇಕು, ಯಾವುದು ಡಿಫೆಂಡ್ ಮಾಡಬೇಕು, ಯಾವುದು ಲೀಡ್ ಮಾಡಬೇಕು ಅಂತ. ಅದು ಈ ಗೇಮಲ್ಲಿರೋ ಥ್ರಿಲ್. ಅದು ಡಿಸಿಷನ್ ತಗೊಳ್ಳೋದು ಅವರ ಮಿಡ್ಲ್ ಕಾಂಬಿನೇಷನ್ ಅಲ್ಲಿ ಒಂದು ತಂಡವಾಗಿ ಯಾರು ಆಟ ಆಡಿರ್ತಾರೋ, ಸೊ ಅದು ಅವರ ಕಾಂಬಿನೇಷನ್ ಮೇಲೆ ವರ್ಕ್ ಆಗುತ್ತೆ. ಸೊ ಅಫ್ಕೋರ್ಸ್ ಗೇಮ್ ಮುಗಿದಾಗ ಒಂದು ತಂಡ ಸೋತಿರುತ್ತೆ. ಸೊ ಎರಡು ಟೋಟಲ್ ಆಗಿ 4 8ರಲ್ಲಿ 4 ತಂಡ ಮಾತ್ರ ಸೆಮಿಫೈನಲ್ ಬರುತ್ತೆ, 2 ತಂಡ ಫೈನಲ್ ಬರುತ್ತೆ. ಇದು ಮೇ ಬಿ 16 ದಿನ ನಡೀಬೋದು ಸರ್, 15 ದಿವಸ. ಅಂದರೆ ಲೀಗ್ ಪ್ಲಸ್ ಒಂದು 12 ಮ್ಯಾಚ್ ಲೀಗ್ ಬರುತ್ತೆ, 4 ಮ್ಯಾಚ್ ಸೆಮಿ ಬರುತ್ತೆ, 1 ಮ್ಯಾಚ್ ಫೈನಲ್ ಬರುತ್ತೆ. ಸಾರಿ, 2 ಮ್ಯಾಚ್ ಸೆಮಿ ಬರುತ್ತೆ. ಸೊ 15 ಮ್ಯಾಚ್ ಹೀಗಾಗಿ ಇದೆ ಸರ್. ಅದು ನೆಕ್ಸ್ಟ್ ಬಿಫೋರ್ the ಇದು ಶೋ ಅನೌನ್ಸ್ ಮಾಡ್ತೀವಿ. Of course sir. ಏನು ಹೇಳಿ ಸರ್? ಬ್ರ್ಯಾಂಡಿಂಗ್. ಸೊ ಇವರೇ ಇಬ್ಬರು ಸದ್ಯಕ್ಕೆ ನಮಗೆ ಬ್ರ್ಯಾಂಡ್ ಬಿಸ್ನೆಸ್. ಓಕೆ, ಇವ ಸ್ಪಾನ್ಸರ್ಸ್ ಮಾತುಕತೆ ಆಗ್ತಾ ಇದೆ, ಯಾವುದು ಫೈನಲ್ ಅಂತ ಆಗಿಲ್ಲ. ಸೊ ಹೋಪ್ಫುಲಿ ಅದಕ್ಕಿಂತ ಮುಂಚೆ ನಾವು ಫೈನಲ್ ಮಾಡಿರ್ತೀವಿ. ನೋಡ್ತಾ ಇದ್ದೀವಿ ಸರ್, ಫೈನಲ್ ಮಾಡಿಲ್ಲ. ಸೊ ಅಫ್ಕೋರ್ಸ್ ಬೆಂಗಳೂರಲ್ಲಿ ಇಷ್ಟೊಂದು ಸ್ಟುಡಿಯೋ ಇದೆ, ಇಲ್ಲಿ ಅದೊಂದು ಫೈನಲ್ ಆಗುತ್ತೆ. ಚಾನಲ್ ಫೈನಲ್ ಆಗಿದೆ ಸರ್, ನ್ಯೂಸ್ ಫಸ್ಟ್. ಡಿಪೆಂಡ್ಸ್, ಜನವರಿಲಿ ಅಫ್ಕೋರ್ಸ್ ಇದು ಟೆಲಿಕಾಸ್ಟ್ ಆಗುತ್ತೆ. ನಿಮ್ಗೆ ಗೊತ್ತಲ್ಲ, ದೊಡ್ಡ ಒಂದು ಪ್ರಾಜೆಕ್ಟ್ ಬಂದಾಗ ಏನೆಲ್ಲ ಪ್ಲಾನ್ ಮಾಡಬೇಕು, ಎಷ್ಟೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ ನಿಮ್ಗೆ ಅಫ್ಕೋರ್ಸ್ ಗೊತ್ತು. ಸೊ ಹೇಳಿದ ದಿವಸಕ್ಕೆ ನಾವು ಯಾವ ರಿಲೀಸ್ ಮಾಡೋಕ್ಕಾಗಲ್ಲ ಯಾವುದು. ಸೊ ಅದರ ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ, ನಮಗೆ ಭರವಸೆ ಇದೆ, ಡಿಸೆಂಬರ್ ಜನವರಿಲಿ ರಿಲೀಸ್ ಮಾಡ್ತೀವಿ.
ನಮ್ಮ ಕ್ರಿಯೇಟಿವ್ ಡೈರೆಕ್ಟರ್ ಇದ್ದಾರೆ, ಒಂದು ನಿಮಿಷ.
ಸೋನಿ ಕ್ಯಾಮ್ರಾ ಯೂಸ್ ಮಾಡ್ತಾ ಇದೀವಿ, ಸೆಟಪ್ ಇರುತ್ತೆ ಇದರಲ್ಲಿ. ಅಂಡ್ ಟೆಕ್ನಿಕಲಿ ಎಲ್ಲ ಟ್ರ್ಯಾಕ್ ಅಂಡ್ ಟ್ರಾಲಿ, ಜಿಮ್ಮಿ ಅವೆಲ್ಲ ಇರುತ್ತೆ. So Sony, we are going with Sony ನಾವು.
ಸೊ ಬೇಸಿಕಲಿ ಇವರು ಮ್ಯಾಂಗ್ಳೂರಲ್ಲಿ ಒಂದು ಟ್ರಯಲ್ ಥರ ಮಾಡಿದ್ದಾರೆ ಸರ್. ಒಂದು ಜಾಗ ತಗೊಂಡು ಒಂದು ನೀಟಾಗಿ ಒಂದು ಸ್ಟೇಜ್ ಕ್ರಿಯೇಟ್ ಮಾಡಿ ಆಡಿ ಅವರೊಂದು ಅರೈವ್ ಆಗಿದ್ದಾರೆ. ಒಂದು ಹೌದು ಮಾಡಿದ್ದಾರೆ ಅವರು. ಹಾಂ, ಎಕ್ಸಾಕ್ಟ್ಲಿ. ಆ್ಯಕ್ಚುಲಿ ಅವರು ಬ್ರೋಷರ್ಗೆ ಅಂತ ಒಂದು ಮಾಡಿಸಿ ನಾವು ಅದು ನೋಡಿದಾಗ ನಮಗೂ ನೀಟಾಗಿ ಕ್ಲಾರಿಟಿ ಸಿಗ್ತದೆ.
ಸರ್, ಶೂಟಿಂಗ್ ತೋರಿಸಿ ಅಂದ್ರೆ ಆಗುತ್ತಾ? ಪಿಕ್ಚರ್ ನೋಡ್ಬೇಕಲ್ವ? ಏನಲ್ಲ, ಅಫ್ಕೋರ್ಸ್ ರೆಕಾರ್ಡ್ ಆಗಿದೆ. ಸೊ ಪೈಲಟ್ ಥರ ಅಂತ ಹೇಳ್ಬೋದು. ಸೊ ಶೂಟ್ ಮಾಡಿ ಅದನ್ನು ಮತ್ತೆ ಮತ್ತೆ ಡೆವಲಪ್ ಮಾಡಿ ಏನು ಎಲ್ಲೆಲ್ಲ ನಮಗೆ ಅದಕ್ಕೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಕೊಂಡೋಗೋಕ್ಕಾಗತ್ತೆ. ಸೊ ಆ ಥರ ಪ್ಲ್ಯಾನ್ ಮಾಡಿ ಸೊ ಒಂದು ಫೈನಲ್ ಪ್ರಾಡಕ್ಟಿಗೆ ಇಲ್ಲಿ ಬಂದಿರೋದು.
ಸೊ ಅದೇ ಬೇಸಿಕಲಿ ಅವರು ಪ್ಲ್ಯಾನ್ ಇದ್ದಾರೆ ಸರ್, ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ ವಿಚಾರದಲ್ಲಿ. ಯಾಕಂದ್ರೆ ಒಂದು ಟ್ರೈಲ್ ಮಾಡಿ ನೋಡಿದ್ದಾರೆ, ನಮಗೂ ಎಕ್ಸ್ಪ್ಲೈನ್ ನೋಡೋಕೆ ಹೇಗೆ ಅನ್ಕೊಂಡ್ವಿ, ಬ್ರೋಷರ್ ನೋಡಿದಾಗ ಅರ್ಥ ಆಯ್ತು. ಆಮೇಲೆ ಅವರು ಪಕ್ಕಾ ಇದ್ದಾರೆ ವಿಚಾರದಲ್ಲಿ, ಕ್ಲಾರಿಟಿ, ಇದು ಹಿಂಗೆ ವರ್ಕ್ ಆಗುತ್ತೆ, ಇದು ಹಿಂಗೆ ಆಗುತ್ತೆ ಅಂತ. ಯಾಕಂದ್ರೆ ಎಷ್ಟೋ ರೂಲ್ಸ್ ಏನಕ್ಕೆ ಚೇಂಜ್ ಮಾಡ್ಕೊಂಡಿದ್ದಾರೆ ಅಂದರೆ ಲ್ಯಾಗ್ ಆಗಬಾರ್ದು ಅನ್ನೋ ಒಂದು ಪರ್ಪಸ್. ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ರೂಲ್ ನಾನು ಹೇಳ್ತೀನಿ ಸರ್. ಇವಾಗ ನಿಮ್ಗೆ ಒಂದು ಆಟ ಗೊತ್ತಿದ್ರೆ ಆರು ಬೀಳೋರ್ಗು ಒಂದು ಕಾಯಿ ನಾವು ಮನೆ ಆಚೆ ತರಂಗೆ ಆಗಲ್ಲ. ಆರು ಬೀಳೋರ್ಗು ನಾವು ಆಡ್ತಾನೆ ಇರಬೇಕು. ಅದು ಎಷ್ಟೊತ್ತಾರೋ ಬೀಳ್ಬೋದು, ಆರು ಬೀಳೋದಕ್ಕೆ ತುಂಬ ಲ್ಯಾಗ್ ಆಗ್ಬಿಡುತ್ತೆ. ಸೊ ಅದಕ್ಕೆ ತಗೊಳ್ತಾನೆ ನಾವು ಮೂರನ್ನ ಆಲ್ರೆಡಿ ಇಳಿಸ್ಬಿಟ್ಟಿರ್ತಾರೆ, ಮೂರು ಆಲ್ರೆಡಿ ಕಾಯಿನ ಇಳಿಸ್ಬಿಟ್ಟಿರ್ತೀವಿ ನಾವು. ಸೊ ಆಮೇಲಿಂದ ಆಟ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ತುಂಬ ಬೇರೆ ಚೇಂಜಸ್ಗಳು ಮಾಡ್ಕೊಂಡು ಇಂಟ್ರೆಸ್ಟಿಂಗ್ ಆಗಿರೋಕ್ಕೆ, ಟೈಟ್ ಆಗಿರೋದಕ್ಕೆ, ಮಧ್ಯೆ ಎಲ್ಲ ಒಂದ್ ಕಡೆ ಲ್ಯಾಗ್ ಆಯಿತು ಅಂದಾಗ ನಮ್ಮ ಪೋರ್ಷನ್ಸ್ ಇರುವಂಥದ್ದು ನಾವು ಎತ್ಕೊಳ್ಳುವಂಥದ್ದು ಸುಮಾರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಪಾಪ ಕಂಪ್ಲೀಟ್ಲಿ ಪ್ಲಾನ್ ಆಗಿ ಬಂದಿದ್ದಾರೆ. ನಾವು ಸುಮ್ಮನೆ ಏನೋ ಒಂದು ಸಿಕ್ತು ಆಪರ್ಚುನಿಟಿ ಅನ್ಕೊಂಡಂತ ಹೋಗಿದ್ದಂಥದ್ದಲ್ಲ. ಲುಡೋ ನಾವೆಲ್ಲ ತುಂಬ ಕೋವಿಡ್ ಟೈಮಲ್ಲಿ ಆಡ್ತಿದ್ವಿ, ತುಂಬಾನೇ ಪ್ರಚಲಿತವಾಗಿರುವಂಥ ಗೇಮ್. ಇವಾಗ ಈಗಲೂ ಮೊಬೈಲ್ ಕೂತ್ಕೊಂಡು ಎಲ್ಲರೂ ಆಡ್ತಿರ್ತಾರೆ. ಸೊ ಹಾಗಿರ್ಬೇಕಾದ್ರೆ ಇದು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನಾವು ಸಹ ಒಪ್ಕೊಂಡ್ವಿ ಅದನ್ನ. ಅವ್ರ ಮತ್ತೆ ಪಾಪ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದಾರೆ. ನಾನು ಹೋಗಿ ಆಫೀಸಲ್ಲಿ ಅದೇ ನೋಡಿದ್ದು. ಸೊ ಆ ಕಾನ್ಫಿಡೆನ್ಸಲ್ಲಿ ನಾವು ಈ ಪ್ರಾಜೆಕ್ಟ್ನ ಒಪ್ಕೊಂಡ್ವಿ. ಆನ್ ಗ್ರೌಂಡಲ್ಲಿ ಅಂದರೆ ನಾವು ಇವಾಗ ಹೆಂಗಂದ್ರೆ ಎಕ್ಸಾಕ್ಟ್ಲಿ ನಿಮಗೆ ಲೀಗ್ ಸ್ಟಾರ್ಟ್ ಮಾಡೋಕೆ ಮುಂಚೆ ಟಾಸ್ ಆಗುತ್ತೆ, ಅಲ್ಲೊಂದು ಡಿಸ್ಕಷನ್ ಆಗುತ್ತೆ, ಕಲರ್ ಸೆಲೆಕ್ಷನ್ ಏನೋ ಆ ಥರದ್ದೆಲ್ಲ ಒಂದು ಆದಾಗ ನಾವು ಅಲ್ಲಿ ಇರ್ತೀವಿ. ಆಟ ಶುರು ಆದಾಗ ನಾವಿರಲ್ಲ. ನಮ್ದೊಂದು LED ಮೇಲೆ ನಾವಿಬ್ರು ಕಾಣಿಸ್ಕೊಂತಾ ಇರ್ತೀವಿ. ಒಂದು LED ನಮ್ಮ ಕಮ್ಯುನಿಕೇಶನ್ ಅವ್ರ ಜೊತೆ ಆಗಾದ್ರೆ LED ಕಾಣಿಸ್ಕೊಂತೀವಿ ನಾವು. ಸೇಮ್ ಈಗ ಬಿಗ್ ಬಾಸ್ ಸುದೀಪ್ ಸರ್ ಇವಾಗ ವೀಕೆಂಡ್ ಬಂದಾಗ ಒಳಗಡೆ ಅವ್ರಿಗೆ ಒಂದು ಟಿವಿ ಕಾಣಿಸ್ಕೊಂತಾರಲ್ಲ, ಹಾಗಾಗಿ ನಾವು ಇವ್ರಿಗೆ ಒಂದು ದೊಡ್ಡ LED screen ಮೇಲೆ ಪ್ಲೇಯರ್ಸ್ಗೆ ನಾವು ಕಾಣಿಸ್ತಾ ಇರ್ತೀವಿ.
ಸೊ ನಮ್ಮ ವಾಯ್ಸ್ ಕೇಳೋ ಟೈಮಲ್ಲಿ ಕೇಳುತ್ತೆ. ಅವರು ಆಟ ಇಂಟ್ರೆಸ್ಟಿಂಗ್ ಆಗಿ ಸೀರಿಯಸ್ ಆಗಿ ಆಡ್ತಿರ್ಬೇಕಾದ್ರೆ ಪ್ರೊಫೆಷನಲ್ ಆಗುತ್ತೆ, ಎಲ್ಲೂ ನಮ್ಮ ಇಂಟರ್ಫಿರೆನ್ಸ್ ಇರಲ್ಲ. ಸೊ ನಾವು ಅದನ್ನ ಜಡ್ಜ್ ಮಾಡ್ತಾ ಇರ್ತೀವಿ, ಏ ಈ ಪಾನ್ ಯಾಕೆ ಹಿಂಗೆ ಮಾಡ್ದ, ಕೆಂಪೇಗೌಡರು ಯಾಕೆ ಇದನ್ನ ತಗೊಂಡ್ರು, ಹಿಂಗೆ ಮಾಡ್ಬೋದಾಗಿತ್ತಲ್ಲ, ಹಂಗೆ ಮಾಡ್ಬೋದಾಗಿತ್ತಲ್ಲ ಅಂತ ಒಂದು ನಾವು ಸ್ಟ್ರಾಟಜಿ ಪ್ಲಾನ್ ಮಾಡ್ಕೊಂಡು ನಾವು ಗೇಮ್ನ ಮಾತಾಡ್ತಿರ್ತೀವಿ.
ಓಕೆ, ನಾವು ಮಾತಾಡುವಾಗ ಸರ್, ಈಗ ಆ ಪಾನನ್ನ ಅವ್ರು ಮೂವ್ ಮಾಡಿದ್ರು, ಇದನ್ನ ಇಡ್ಬೇಕಾಗಿತ್ತು ಅಂತ ನಾವು ಮಾತಾಡೋದು ಅವ್ರಿಗೆ ಗೊತ್ತಾದ್ರೆ, ಸೊ ಸ್ಟ್ರಾಟಜಿನ ನಾವು ಬಿಟ್ಕೊಡೋ ತರ ಆಗುತ್ತೆ. ಸೊ ನಾವು ಮಾತಾಡೋದು ಪ್ಲೇಯರ್ಸ್ ಕೇಳಿಸಲ್ಲ, ಆಡಿಯನ್ಸ್ ಕೇಳಿಸ್ತಾ ಇರುತ್ತೆ.
ಅಂಡ್ ಆಲ್ಸೋ ಆರ್ಟಿಸ್ಟ್ಗಳು ಏನು ಕೂತಿರ್ತಾರೆ, ಪ್ಲೇಯರ್ಸ್ಗಳು, ಅವ್ರಿಗೆ ಹೆಡ್ಫೋನ್ಸ್ ಇರುತ್ತೆ. ಸೊ ಅವ್ರು ಮಾತಾಡೋದು ಎರಡು ಮನೆ ಕ್ರಿಸ್ ಕ್ರಾಸ್ ಅಲ್ಲಿ ಇರುತ್ತೆ ಮನೆಗಳು, ಟೀಮ್ ಆಗಿ ಆಡುವಂಥದ್ದು. ನಾಲ್ಕು ಆರ್ಟಿಸ್ಟ್ ಇದ್ರು ಎರಡು ಟೀಮ್ ಆಗಿ ಆಡ್ತಾರೆ. ಇವಾಗ ನೀವು ನಾವು ಒಂದು ಟೀಮು, ಇವರು ಸರ್ ಮತ್ತೆ ಇವರು ಒಂದು ಟೀಮ್ ಅನ್ಕೊಳ್ಳಿ, ಕ್ರಾಸ್. ಸೊ ನಾನು ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು, ಯಾವುದು ನೆಕ್ಸ್ಟ್ ಯಾಕೆ ಪ್ಲೇ ಮಾಡೋಣ, ಯಾವ್ದು ಮೂವ್ ಮಾಡೋಣ ಅಂತ. ನಾನು ಮಾತಾಡೋದು ಇಂಟರ್ಕಾಮ್ ಅಲ್ಲಿ ಇರುತ್ತೆ, ಈಗೂ ಕೇಳಿಸಲ್ಲ. ಸೊ ಆಡಿಯನ್ಸ್ ಎಲ್ಲವೂ ಕೇಳಿಸ್ತಿರುತ್ತೆ, ನೋಡೋರ್ಗೆ ಅಂದ್ರೆ ಟಿವಿ ನೋಡೋ ಅಂಥವ್ರಿಗೆ ಎಲ್ಲವೂ ಕೇಳಿಸ್ತಾ ಇರುತ್ತೆ, ನಮ್ಮ ಕಾಮೆಂಟ್ರಿ ಕೇಳಿಸ್ತಾ ಇರುತ್ತೆ, ಅದು ಕೇಳಿಸ್ತಾ ಇರುತ್ತೆ. ಬಟ್ ಪ್ಲೇ ಗೇಮ್ ಮಾತ್ರ ತುಂಬ ಪ್ರೊಫೆಷನಲ್ ಆಗುತ್ತೆ. ರೀಸೆಂಟ್ಲಿ ಸರ್, ಇನ್ನೊಂದು 3-4 ದಿನ ಆಯ್ತು ಅಷ್ಟೇ. ಪ್ರೋಮೋ ಶೂಟ್ ಮಾಡೋಕ ಒಂದಿನ ಫುಲ್ ತಗೊಂಡು ಇನ್ನೂ ಇದೆ ಪ್ರೋಮೋ, ಇನ್ನೂ ಇದೆ, ಇದ್ರ ಜೊತೆಗಿದೆ.
ಮೂರು ಪ್ರೋಮೋ ಇದೆ.
ಎರಡು ಮೂರು ಪ್ರೋಮೋ ಬರುತ್ತೆ. Thank you sir, thank you so much.
But ಆ ಐಡಿಯಾ ಇರ್ಲಿಲ್ಲ, ದೊಡ್ಡ ಡೈಸ್ ಅಂತೆಲ್ಲ ಇಮ್ಯಾಜಿನೇಷನ್ ಅಲ್ಲಿ ಮಾಡಿದ್ದು ಎಲ್ಲ ಡೈರೆಕ್ಟರ್ಗಳಿಗೆ ಸಲ್ಬೇಕು ಸರ್.
ಹೌದು, ಇವರು ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಮಾತಾಡಬೇಕು, ತುಂಬಾ ಹುಷಾರಿದ್ದಾರೆ sir.
Project. So of course colourful ಇದು ಕೋರ್ಟ್ ಬಂದ್ಬಿಟ್ಟು ನಮಗೆ ಒಂದು 160 ಸ್ಕ್ವೇರ್ ಫೀಟ್ ಇದ್ದು 1600 square feet ಇದ್ದು ಪ್ಲಾಟ್ಫಾರ್ಮ್. ಅದ್ರ ಮೇಲೆ ಗ್ರೌಂಡ್ ಫಿಟ್ ಆಗುತ್ತೆ. ಅದ್ರ ಮೇಲೆ ಕ್ರಿಯೇಟಿವ್ ಡೈರೆಕ್ಟರ್ ಏನು ಹೇಳಿದ್ರು, ಇದು ಕ್ಯಾಮ್ರಾಸ್, ಸೊ ಇಷ್ಟು ಕ್ಯಾಮ್ರಾಮ್ಯಾನ್, ಇಷ್ಟು ಸ್ಟಾರ್ಸ್, ಮಾಡೆಲ್ಸ್, ಟೆಕ್ನಿಕಲಿ ತುಂಬಾನೇ ಆಗುತ್ತೆ. ಎಕ್ಸಾಕ್ಟ್ಲಿ ಈಗ ನಮ್ಗೆ ಗೊತ್ತಾಗಲ್ಲ. So it may cross 3.
Visually ಅಂತೂ ತುಂಬ ರಿಚ್ ಆಗಿ ಬರುತ್ತೆ. ಏನು ಅದರಲ್ಲಿ ಟೆಕ್ನಿಕಲಿ ಆಗಲಿ ಯಾವುದ್ರಲ್ಲಾಗಲಿ ವಿಜುವಲಿ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗ್ತಿಲ್ಲ. So we are giving a good product.
Indoor ಮಾಡ್ತಾ ಇದೀವಿ ಸರ್. ಸೊ ಇನ್ನೊಂದು ಫಸ್ಟ್ ಟೈಮ್ ಆಗಿರೋದ್ರಿಂದ ಇದೊಂದು ಜನಗಳಿಗೆ ಕನ್ವೆ ಆಗ್ಲಿಕ್ಕೂ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಎಫರ್ಟ್ ಒಂದು ತುಂಬಾನೇ ಜಾಸ್ತಿ ಇರುತ್ತೆ. ಸೊ ನಮಗೆ ತುಂಬ ಖುಷಿ ಆಗುತ್ತೆ ಏನು ಟೀಮ್ ಸಿಕ್ಕಿದ್ದಾರೆ ಈಗ ನಮಗೆ. ಸೊ ಆರ್ಟಿಸ್ಟ್ ಇರ್ಬೋದು, ನಮ್ಮ ಮಾಡೆಲ್ಸ್ ಇರ್ಬೋದು, ಎಲ್ಲ ಫುಲ್ ಎಫರ್ಟ್ ನಮಗಿಂತ ಜಾಸ್ತಿ ಆಗ್ತಾ ಇದ್ದಾರೆ. ಅಫ್ಕೋರ್ಸ್ ನಮ್ಮ ಆ್ಯಂಕರ್ಸ್, ನಾವು ತುಂಬ ಥ್ಯಾಂಕ್ಫುಲ್. ಗಣೇಶ್ ಅವ್ರದ್ದು ಎಫರ್ಟ್ ಅಂತೂ ಕೇಳುವಾಗಿಲ್ಲ, ಡೇ ಆ್ಯಂಡ್ ನೈಟ್ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಈ ಪ್ರೋಮೋ ನಾವು ಸಹ ಇಲ್ಲಿ ಬಂದು ನೋಡಿರೋದು, ಲಾಸ್ಟ್ ಮೂಮೆಂಟ್ ಅವರಿಗೆ ಕೈಗೆ ಸಿಕ್ಕಿದ್ದು. ಒಂದು ಲಾಸ್ಟ್ 3 ಡೇಸ್ ಇಂದ ಅವರು 24 ಅವರ್ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಎಲ್ರಿಗೂ ತುಂಬ thanks. ನಾನು ಈ ನಮ್ಮ ಟೀಮಲ್ಲಿ ನಾವು ಬಂದ ನಂತರ ಈಗ ಮೂರೇ ಜನ ಇಲ್ಲಿಗೆ ಬೆಂಗಳೂರಿಗೆ ಬಂದಿದ್ದು. ಆಮೇಲೆ ಯಾರ್ಯಾರು ಒಬ್ಬರೊಬ್ಬರನ್ನೇ ಹುಡುಕಿ ನಾವು ಡೆವಲಪ್ ಮಾಡ್ತಾ ಹೋಗಿದ್ದು ಟೀಮ್. ಸೊ ಎಲ್ಲ ಟೀಮ್ ಮೆಂಬರ್, ಇದರ ಬ್ಯಾಕ್ ಎಂಡಲ್ಲಿ ವರ್ಕ್ ಮಾಡುವವರು ಇರ್ಬೋದು, ಬಿಂದು ಅಂತ ಇದ್ದಾರೆ, ಇನ್ನೂ ಒಂದು ಮೂರ್ನಾಲ್ಕು ಜನ ಕೆಲಸ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಅವರ ಒಂದು ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಇದೊಂದು ಪ್ರಾಜೆಕ್ಟ್ಗೋಸ್ಕರ.
ಹಾಂ ಹಾಂ ಸರ್, ಕರೆಕ್ಟಾಗಿ ಆದಾಗ ಸೀರಿಯಸ್ ಆಗಿ ಆಟ ಥರ ಹೋಗ್ತಿರುತ್ತೆ.
ಸರ್, ಒಂದು ಪ್ರಾಜೆಕ್ಟ್ ಅನ್ನ ಸ್ಟಾರ್ಟ್ ಮಾಡಿದ್ದಕ್ಕೆ ಮಾತ್ರ ನಾವೊಂದು ಕಾರಣ ಆಗಿರ್ತೀವಿ. ಇದರ ಸಕ್ಸಸ್ ತುಂಬಾ ಜನಕ್ಕೆ ಅಗತ್ಯ ಇರುತ್ತೆ. ಈಗ ಸರ್ ಏನ್ ಹೇಳಿದ್ರು, 16 ಜನ ಹುಡುಗಿಯರು, ಅವ್ರಿಗೂ ಈ ಸಕ್ಸಸ್ ಬೇಕಿರುತ್ತೆ. ಫಸ್ಟ್ ಆಫ್ ಆಲ್ ನಾವು ಆ ಜಾಬ್ಗೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು, ಗೊತ್ತಾಯ್ತಾ? ಅದೊಂದು ಮಾಡೆಲಿಂಗ್ ಅಂದ್ರೆ it's a big industry. So ಅದೇ ರೀತಿ ತುಂಬಾ ಜನಕ್ಕೆ ಇದೆ. ಸೊ ಕಂಟಿನ್ಯೂ ಆದ್ರೆ ಎಲ್ರಿಗೂ ಒಂದು ಲೈಫ್ ಇರುತ್ತೆ. ಸೊ ಹೋಪ್ ಇದೆ ನಮಗೆ. ಸೊ ಅಟ್ಲೀಸ್ಟ್ ಕರ್ನಾಟಕ ಕಂಪ್ಲೀಟ್ ನಾವು ರೀಚ್ ಆಗುತ್ತೆ ಅಂತ ನಮ್ಗೊಂದು ಧೈರ್ಯ ಇದೆ. ಇನ್ನು ಅದೇ ನಮ್ಮ ಯಾವುದೇ ಒಂದು ಪ್ಲೇಯರ್ನ ಯಾರ್ದೋ ಇದರಲ್ಲಿ ನಾವು ನೆಕ್ಸ್ಟ್ ಲೆವೆಲ್ಗೆ ರೀಚ್ ಆಗ್ಲಿಕ್ಕೆ ಚಾನ್ಸ್ ಇದೆ. ಗೇಮ್ ಮಾತ್ರ, ಈ ಗೇಮ್ ಶೋ ಮಾತ್ರ ಇಂಟ್ರೆಸ್ಟಿಂಗ್ ಆಗಿ ನಾವು ಡೆವಲಪ್ ಮಾಡಿದ್ದೀವಿ. ಸಾರಿ, ಇದು ಅದೇ 15 ಎಪಿಸೋಡ್ ಬರುತ್ತೆ ಸರ್. ಆಕ್ಚುಲಿ ನಾವು ಮ್ಯಾಂಗ್ಳೂರ್ ಕಬಡ್ಡಿ ಪ್ರೀಮಿಯರ್ ಲೀಗ್ ಅಂತ ಒಂದು ಸ್ಟೇಟ್ ಲೆವೆಲ್ ಮಂಗಳೂರಲ್ಲಿ ಕಬಡ್ಡಿ ಮಾಡ್ತೀವಿ. ಸೊ ಸೇಮ್ ಫಾರ್ಮ್ಯಾಟ್ ಅಲ್ಲಿ ನಡೀತದೆ. ಅಂದ್ರೆ 15 ಮ್ಯಾಚ್ ಇರುತ್ತೆ, ಒಂದು 3 ಡೇಸ್ ಇರುತ್ತೆ. ಸೊ ಗ್ರ್ಯಾಂಡ್ ಇವೆಂಟ್, ಒಂದು 2 ಸೀಸನ್ ಆಗಿದೆ, ಲಾಸ್ಟ್ ಇಯರ್ ಸೆಕೆಂಡ್ ಸೀಸನ್ ಆಗಿದೆ. ಸೊ ಅದೇ ಫಾರ್ಮ್ಯಾಟ್ ಅಲ್ಲಿ ಈ ಗೇಮನ್ನು ಇದು ಮಾಡ್ತಾ ಇದ್ದೇವೆ. ಅಂದ್ರೆ ಅದರಲ್ಲಿ ಯಾವ ಥರ ಸೆಮಿಗೆ ಬರುತ್ತೆ, ಅದೇ ಇಲ್ಲೂ ಅದೇ ರೀತಿ ಸೆಮಿ ಫೈನಲ್ ಬರುತ್ತೆ. ಅದರಲ್ಲಿ ಪ್ರೋ ಕಬಡ್ಡಿ ಆಡಿದವರೆಲ್ಲ ಆಟಗಾರರಿರ್ತಾರೆ. ಅಂದ್ರೆ ನಮ್ಮ ಒಂದು ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡ್ ಹೇಳಿದ್ದು, ಪ್ರೊಡ್ಯೂಸರ್ ಅವ್ರದ್ದು ಪ್ರೊಫೆಷನಲ್ ಟೀಮ್ಸ್ ಇದೆ ಅಲ್ಲಿ. ಕಬಡ್ಡಿದು ಇದೆ, ಕ್ರಿಕೆಟ್ ಇದೆ. ನ್ಯೂಸ್ ಫಸ್ಟ್ ಯಾಕಂತ ಹೇಳಿದ್ರೆ, ಈಗ ಎಲ್ಲ ಚಾನಲ್ ಅಲ್ಲಿ ರಿಯಾಲಿಟಿ ಶೋ ಅಂತ ಬರ್ತಾ ಇರುತ್ತೆ GS ಅಲ್ಲಿ, ಬಟ್ ನಮ್ದು GEC ಅಲ್ಲಿ ನಮ್ದು ಇದು ರಿಯಾಲಿಟಿ ಶೋ ಅಂತ ಎಕ್ಸ್ಪೋಸ್ ಮಾಡ್ಲಿಕ್ಕೆ ನಮಗೆ ಬೇಡ. So it's a purely game show. ಈಗ ಆಂಕರ್ ಏನು ಹೇಳಿದ್ರು ನಿಮಗೆ, ಅದು ಶೂಟ್ ಮಾಡಿ ಇದು ಮಾಡ್ತಾರೆ, ಬಟ್ ಶೂಟ್ ಆಗುತ್ತೆ, ಬಟ್ ರೀಟೇಕ್ ಆಗಲ್ಲ. ಸೊ ವಿನ್ನರ್ ಆಗೋದು ಅವ್ರದ್ದು ಸ್ಟ್ರಾಟಜಿ ಮೇಲೆ ವಿನ್ ಆಗುತ್ತೆ. ಸೊ ರೆಕಾರ್ಡ್ ಮಾಡಿ ಮತ್ತೆ ಪ್ಲೇ ಮಾಡ್ತೀವಿ, ಲೈವ್ ಮಾಡ್ತಾ ಇಲ್ಲ, ಯಾಕಂದ್ರೆ ಫಸ್ಟ್ ಟೈಮ್ ಮತ್ತೆ ಆರ್ಟಿಸ್ಟ್ ಇರೋದ್ರಿಂದ. ಸೊ ಶೂಟಿಂಗ್ ತರ ನಡೆಯಲ್ಲ ಗೇಮ್ ಶೋ. ಒಂದ್ಸಲ ಗೇಮ್ ಸ್ಟಾರ್ಟ್ ಆದ ನಂತರ ಗೇಮೇ ಕಂಟಿನ್ಯೂ ಆಗುತ್ತೆ, ಅದೇ ಗೇಮನ್ನು ನಾವು ಪ್ಲೇ ಮಾಡ್ತೀವಿ. ಸೊ ಒಂದ್ ಸೆಕೆಂಡ್ ನಿಮ್ಮ ಪಾಯಿಂಟ್ಗೆ ಬರ್ತೇನೆ. ಸೊ ಅದಕ್ಕೆ ಇದಕ್ಕೋಸ್ಕರ ನಾವೊಂದು ಎಂಟರ್ಟೈನ್ಮೆಂಟ್ ಚಾನೆಲ್ ಅಲ್ಲಿ ಕೊಟ್ರೆ ಇದು 10ರಲ್ಲಿ 11ರಾಗಿ ಮತ್ತೊಂದು ರಿಯಾಲಿಟಿ ಶೋ ಅಂತ ಆಗುತ್ತೆ. ಸೊ ನಮಗೆ ಇದೊಂದು ಸ್ಪೋರ್ಟ್ಸ್ ಚಾನೆಲ್ ಬಂದ್ರೆ ನಮಗೆ ತುಂಬಾ ಖುಷಿ. ಸೊ ಸ್ಪೋರ್ಟ್ಸ್ ಚಾನೆಲ್ ಅಲ್ಲಿ ಬರೋದು ಎಷ್ಟು ಟಫ್ ಇದೆ ನಿಮ್ಗೆ ಗೊತ್ತು. ಸೊ it's impossible. ಅದಕ್ಕೋಸ್ಕರ ನಾವು ನ್ಯೂಸ್ ಚಾನಲ್ ಅಲ್ಲಿ ಪ್ರಿಫರ್ ಮಾಡೋದು.
ಕೆಲವೊಂದು ಕೇಳ್ಸಲ್ಲ ನನಗೆ. ಎಲ್ರಿಗೂ ನಮಸ್ಕಾರ. ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೆಳೆಯ ಗೆಳತಿಯರಿಗೆ ನಮಸ್ಕಾರ ಹೇಳ್ತಾ, ಹಾಗೆ ನಮ್ಮ ಪ್ರೊಡ್ಯೂಸರ್ ಸರು, ಸರ್ ನಿಮ್ಮ ಹೆಸರು ಇನ್ನೊಂದ್ಸಲ ಹೇಳಿ. ಲಂಚುಲಾಲ್ ಅವರು, ಅವ್ರನ್ನ ಇವತ್ತೇ ಫಸ್ಟ್ ನಾನು ಪರಿಚಯ ಆಗಿದ್ದು. ಲಂಚುಲಾಲ್ ಅವರು ಮೊದಲೇ ಏನಾದರೂ ಪರಿಚಯ ಆಗಿದ್ರೆ ಅರುಣ್ ಅವ್ರು ಹೇಳ್ದಂಗೆ ಇನ್ನೊಂಚೂರು ಪೇಮೆಂಟ್ ಎಕ್ಸ್ಟ್ರಾ ಕೇಳ್ತಿದ್ವಿ ನಾವೆಲ್ಲರೂ. ಸೊ ಈಗ ಪರಿಚಯ ಆದರು. ರಜಕ್ ಅವರು ಮತ್ತು ಸುದೇಶ್ ಅವರು ನಮ್ಮನ್ನ ಮಾತಾಡಿಸಿ ಗೇಮ್ ಬಗ್ಗೆ ಎಲ್ಲ ಹೇಳಿದ್ರು. Thank you sir, ನಮ್ಮನ್ನೆಲ್ಲ ಕರೆಸಿ ಆಟ ಆಡಿಸಿ ಒಂದು ಎಂಟರ್ಟೈನ್ಮೆಂಟ್ ಥರ ಒಂದು ಗೇಮನ್ನ ಆಡೋಕೆ ಕೊಟ್ಟು ದುಡ್ಡು ಕೊಡ್ತಾ ಇದ್ದೀರಾ, thank you. ಅದಕ್ಕೊಂದು ಚಪ್ಪಾಳೆ ಹೊಡಿರಪ್ಪ ಎಲ್ಲರೂ, ದುಡ್ಡು ಕೊಟ್ಟು ಆಟ ಆಡಿಸ್ತಾ ಇದ್ದಾರೆ. ಸೊ ಇದು ನಮಗೆ ಹೊಸದೇನಲ್ಲ, ತಮ್ಮೆಲ್ಲರಿಗೂ ಗೊತ್ತಿದೆ. ನಾವು ಈಗಾಗಲೇ ಕ್ರಿಕೆಟ್ ಲೀಗ್ ಆಡಿದ್ವಿ, ಬೌಲಿಂಗ್ ಕಮರ್ ಅವ್ರು ಮಾಡಿದ್ದು, ಆಮೇಲೆ ಬೌಲಿಂಗ್ ಆಡಿದ್ವಿ. ಈಗ ಲೂಡೋ ಗೇಮ್ ಬಗ್ಗೆ ಹೇಳಬೇಕು ಅಂದರೆ ಇದು ಹೊಸದೇನಲ್ಲ, ನಮ್ಮ ಅವಾಗ್ಲಿಂದಲೂ ನೀವು ಹೇಳ್ದಾಗೆ ಪಾಂಡವರು ಆಡಿದ್ರು, ಅದಾದ್ಮೇಲೆ ಚೆಸ್ ಅಂತ ಆಯ್ತು, ಪಗಡೆ ಆಯ್ತು, ಚೆಸ್ ಆಯ್ತು. ಊರಲ್ಲಿ ನಾವು ಚೌಕಾಬಾರ ಆಡ್ತಾ ಇದ್ವಿ, ಕ್ರಿಕೆಟ್ ಆಡ್ತಾ ಇದ್ವಿ, ಖೋಖೋ ಆಡ್ತಾ ಇದ್ವಿ, ಮರ್ಕೋತಿ ಆಟ ಆಡ್ತಿದ್ವಿ, ಇದೆಲ್ಲ ಆಟ ಆಡಿದ್ವಿ. ಲೂಡೋ ಅಂದಾಗ ಸ್ಪೆಷಲ್ ಆಗಿ ನಮಗೆ ಕೊರೋನಾ ಟೈಮ್ ನೆನಪಾಗುತ್ತೆ. ಕೊರೋನಾದಲ್ಲಿ ಎಲ್ಲರೂ ಫ್ರೀ ಆಗಿದ್ವಿ, ಎಲ್ಲರೂ ಊರಲ್ಲೇ ಇದ್ವಿ, ಬಟ್ ಎಲ್ಲೆಲ್ಲೋ ಬೇರೆ ಬೇರೆ ಎಲ್ಲೆಲ್ಲೋ ಇದ್ವಿ. ಸೊ ಎಲ್ಲ ಆರ್ಟಿಸ್ಟ್ಗಳ ಜೊತೆ ಎಲ್ಲ ಲೂಡೋ ಆಡ್ತಾ ಇದ್ವಿ ನಾವು. ಸೊ ಅದಕ್ಕಿಂತ ಡಿಫ್ರೆಂಟ್ ಆಗಿ ಅವ್ರು ಪ್ಲಾನ್ ಮಾಡಿದ್ದಾರೆ. ಬಟ್ ಒಳ್ಳೆ ಗೇಮು, ದುಡ್ಡು ಕೊಟ್ಟು ಆಟ ಆಡಿಸ್ತಿದ್ದಾರೆ ನಮಗೆ. ಸೊ ಹಾಗಾಗಿ ನಾವೆಲ್ಲರೂ ಒಪ್ಕೊಂಡು ಆಟ ಆಡ್ತಾ ಇದೀವಿ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಇವರು ಒಳ್ಳೆ ಟೀಮು, ಒಳ್ಳೆ ಟೀಮ್ ಕಟ್ಕೊಂಡ್ ಬಂದಿದ್ದಾರೆ. ಇದಾದ್ಮೇಲೆ ಆಗ್ಲೇ ಕೇಳಿದ್ರು ಸರ್, ಏನು ಗೇಮ್ ಮಾತ್ರ ಆಡೋದ ಅಂತ. ಇದಾದ್ಮೇಲೆ ಅವ್ರ ಪ್ಲಾನ್ ತುಂಬಾ ಇದೆ. ಇನ್ನೂ ಒಂದ್ 2-3 ಕಬಡ್ಡಿ ಗೇಮ್ ಆಡಿಸುವಂಥದ್ದು, ನೆಕ್ಸ್ಟ್ ಸಿನಿಮಾಗಳು ಮಾಡುವಂಥದ್ದು, ಕನ್ನಡ ಇಂಡಸ್ಟ್ರಿಗೆ ಒಂದಷ್ಟು ಕೊಡುಗೆಗಳನ್ನ ಕೊಡಬೇಕು ಅಂತಾನೆ ಮಂಗಳೂರಿಂದ ಬಂದಂಥದ್ದು ಒಂದಷ್ಟು ಡಿಸ್ಕಸ್ ಮಾಡಿದಾಗ. ಸೊ ಹಾಗಾಗಿ ನಮ್ಮೆಲ್ಲರ ಸಪೋರ್ಟು, ಹಾಗೆ ನಿಮ್ಮ ಸಪೋರ್ಟ್ ಮೇನ್ ಇರಲಿ ಅಂತ ಕೇಳ್ತೀನಿ. Thank you. ಆಮೇಲೆ ನಾವು
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಮಾಧ್ಯಮ ಮಿತ್ರರಿಗೆ thank you so much ಎಲ್ಲರೂ ಬಂದಿದ್ದಕ್ಕೆ. ಆ್ಯಂಡ್ ಸ್ಟೇಜ್ ಮೇಲೆ ಎಲ್ಲ ನಮ್ಮ ಫ್ರೆಂಡ್ಸ್, ಎಲ್ಲ ನಮ್ಮ ಪರಿಚಯರವರೇ ಇದ್ದಾರೆ. ಸೊ ಖುಷಿ ಆಗುತ್ತೆ. ಕ್ರೀಡೆ ಅನ್ನೋದು I think ಇಲ್ಲಿ ಪ್ರತಿಯೊಬ್ಬರಿಗೆ ಇಂಟ್ರೆಸ್ಟ್ ಇರೋದ್ರಿಂದ ನಾವು ಇವತ್ತು ಈ ಸ್ಟೇಜ್ ಮೇಲೆ ಇದ್ದೀವಿ. ಆ್ಯಂಡ್ ಇಬ್ರು ಸುದೇಶ್ ಸರ್ ಆಗಲಿ, ಅಶ್ರಫ್ ಅವರಾಗಲಿ, ಇಬ್ರು ಮಂಗಳೂರಿಂದ ಆದ್ರೂ ಅವರಲ್ಲಿ ಒಂದು ಇವ್ರು ಹೇಳ್ದಂಗೆ ಕನ್ನಡ ಇಂಡಸ್ಟ್ರಿಗೆ ಏನೋ ಮಾಡಬೇಕು, ಇಲ್ಲಿರೋರ್ಗೆ ಏನೋ ಒಂದು ಏನೋ ಅಪರ್ಚುನಿಟೀಸ್ ಕೊಡಬೇಕು ಅನ್ನೋ ಒಂದು ಪ್ಯಾಷನ್ ಇಟ್ಕೊಂಡು ಬಂದಿದ್ದಾರೆ. I think ಅವ್ರು ಹೇಳ್ದಂಗೆ ನಮ್ಗೆಲ್ಲರೂ ಪೇಮೆಂಟ್ ಕೊಟ್ಟು ಈ ಥರದೊಂದು ಎಂಟರ್ಟೈನ್ಮೆಂಟ್ ಏನೋ ಶೋನ, ಗೇಮ್ ಶೋನ ಮಾಡ್ತಿರೋದು I think it's very good. ಯಾಕಂದ್ರೆ ಅವ್ರು ಹೇಳ್ದಂಗೆ ಕೊರೋನಾ ಟೈಮಲ್ಲಿ ಅದೇ ನಮ್ಗೆ ಒಂದು ಟೈಮ್ ಪಾಸ್ ಆಗಿತ್ತು. ಏನ್ ಮಾಡೋದು, ಲೂಡೋ ಆಟ ಆಡೋದು, ಫ್ರೆಂಡ್ಸ್ ಹತ್ರ ಅದೇ ಮಾಡ್ತಾ ಇದ್ವಿ. So I think I am very happy ಇಂಥ ಒಂದು ಟೀಮ್ ಸಿಕ್ಕಿದ್ದಕ್ಕೆ. ಅಂಡ್ ಈ ಒಂದು ನೋಡೋಣ, it's new experiment ಆದ್ರೂ ಏನೋ ಒಂದು ಚೆನ್ನಾಗಿರುತ್ತೆ, ಕಲಿಯೋಕೆ ಏನೋ ಸಿಗುತ್ತೆ ಫಾರ್ ಶೂರ್. ಅದನ್ನ ಕಲಿತು ಮುಂದೆ ಹೋಗ್ಬೇಕು ಅಷ್ಟೇ. ಅಂಡ್ ಆಲ್ the best ಎಲ್ರಿಗೂ ಕೂಡ.
ಸೊ ಫಸ್ಟ್ ಆಫ್ ಆಲ್ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಲೂಡೋ ಗೇಮ್ ಶೋ ಬರ್ತಿದೆ ಅಂತ, because ನನಗೆ ಸಿಕ್ಕಾಪಟ್ಟೆ ಎಡಿಕ್ಷನ್ ಇತ್ತು ಲೂಡೋದು. ನಾನು ಕೋವಿಡ್ ಟೈಮಲ್ಲಿ 8 o'clock ಇಂದ 12 ಗಂಟೆವರೆಗೂ ಮಾಡ್ತಿದ್ದೆ, ಲೂಡೋ ಆಡ್ತಿದ್ದಿದ್ದು. ಸೊ ನನಗೆ ಫಸ್ಟ್ ಲೂಡೋ ಗೇಮ್ ಶೋ ಬರ್ತಿದೆ ಅಂದಿದ ತಕ್ಷಣನೇ ನಾನು ಇವ್ರಿಗೆ ಅಂದೆ, I think ನಾವು ಇದನ್ನ ಮಾಡಬೇಕು, because ludo game show ಅಲ್ಲಿ ಬರೀ ಎಂಟರ್ಟೈನ್ಮೆಂಟ್ ಅಂತ ಅಲ್ಲ, ತುಂಬಾ ಕಾನ್ಸಂಟ್ರೇಟಿವ್ ವೈಸ್ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ, ತುಂಬಾ ನಿಮ್ಮ ಥಿಂಕಿಂಗ್ ಕೂಡ, ಮೈಂಡ್ ಕೂಡ ಚೇಂಜ್ ಆಗುತ್ತೆ. ಸೊ ಅದು ತುಂಬಾನೇ ಇಂಪಾರ್ಟೆಂಟ್. ಆ್ಯಂಡ್ ನಮ್ಮ ಟೀಮ್ ಹೆಸರು ಬಂದ್ಬಿಟ್ಟು ಟ್ವಿನ್ ಸ್ಟಾರ್ಸ್. ಸೊ ನಮ್ಮ ಬೆಸ್ಟ್ ನಾವು ಕೊಡ್ತೀವಿ, ನೋಡೋಣ.
ಹೌದು.
ಓಕೆ, ಸೊ ಹೀಗೆ ಇನ್ನೂ ಸಾಕಷ್ಟು ಕಲಾವಿದರಿದ್ದಾರೆ. So thank you so much ಎಲ್ಲ ಬಂದಿದ್ದಕ್ಕೆ, ಪಾರ್ಟಿಸಿಪೇಟ್ ಮಾಡೋದಕ್ಕೆ ಪ್ರೆಸ್ ಮೀಟಲ್ಲಿ. ರಣರಂಗದಲ್ಲಿ ಭೇಟಿ ಆಗೋಣ.